ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 53. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಚಾರು ಸೂರ್ಯಕಾಂತ್ ಅವರ ಬಳಿ ಕೆಲಸ ಕೇಳಲು ಹೋಗಿದ್ದಳು. ಆದರೆ ಅವಳಿಗೆ ಬೈದು ಕೆಲಸ ಕೊಡುವುದಿಲ್ಲ ಎಂದರು. ಆದರೂ ತನ್ನ ಕೆಲಸ ನಿಷ್ಠೆ ತೋರುವುದಾಗಿ ಹೇಳಿ ಕೆಲಸ ಕೇಳಿದ್ದಳು. ಅದಕ್ಕೆ ತಕ್ಕಂತೆ ಫೈಲ್ ಒಂದನ್ನು ನೀಡಿ ಕಳುಹಿಸಿದ್ದರು Suryakant. Sir, shall I get in ಎಂದು ಪರ್ಮಿಷನ್ ಕೇಳಿಯೇ ಒಳಗೆ ಬಂದಳು ಚಾರು. ಎಸ್ ಎಂದು ನಕ್ಕವರು ಅವಳು ಉತ್ತರಿಸುವ ಮುನ್ನವೇ, ಯಾಕೆ, ಯಾವ ಐಡಿಯಾ ಸಹ ಸಿಗಲಿಲ್ವಾ ಎಂದು ವ್ಯಂಗ್ಯವಾಡಿದರು. ಅವರ ಮಾತಿನಿಂದ ಮನಸ್ಸಿಗೆ ನೋವಾದರೂ ಸಹಿಸಿಕೊಂಡು, ನೋ ಸರ್, it's done ಎಂದು ತಾನು ತಯಾರು ಮಾಡಿದ್ದ ಪ್ಲಾನ್ನ ನಕ್ಷೆ ಅವರೆದುರು ಇಟ್ಟು ಪ್ರತಿಯೊಂದನ್ನು ವಿವರಿಸಿದಳು. ಇದನ್ನು ನೀನೇ ಮಾಡಿದ್ದಾ ಎಂದು ಆಶ್ಚರ್ಯದಿಂದ ಕೇಳಿದರು ಸೂರ್ಯಕಾಂತ್. ಯಾಕೆಂದರೆ ಅಷ್ಟು ಪರ್ಫೆಕ್ಟ್ ಆಗಿತ್ತು ಅವಳ ಪ್ಲಾನ್. ಎಸ್ ಸರ್, ಡೌಟ್ ಇದ್ದರೆ CC footage ನೋಡಿ. ನಾನೊಬ್ಬಳೇ ತಯಾರು ಮಾಡಿದ್ದು. ಮಾಡಿದರ ಉದ್ದೇಶ ಇಷ್ಟೇ, ಯಾರನ್ನೂ ಕೀಳಾಗಿ ನೋಡಬಾರದು ಅಂತ. ನಾನಿನ್ನು ಬರ್ತೀನಿ ಸರ್ ಎಂದು ತನ್ನ ಬ್ಯಾಗ್ ಹೆಗಲಿಗೇರಿಸಿಕೊಂಡಳು. ಒಂದು ನಿಮಿಷ, ನನ್ನಿಂದ ತಪ್ಪಾಗಿದ್ದಕ್ಕೆ ಕ್ಷಮೆ ಕೇಳ್ತೀನಿ. ಆದರೆ ನಿನ್ನಂಥ ಸಿನ್ಸಿಯರ್ ವರ್ಕರ್ನ ಕಳ್ಕೊಳ್ಳೋಕೆ ನಂಗಿಷ್ಟ ಇಲ್ಲ. You are appointed ಎಂದಾಗ ಖುಷಿಯಿಂದ ಹಿಂದೆ ತಿರುಗಿ ಓಡಿದಳು. ನಿಜವಾಗಿಯೂ ಸರ್ ಎಂದು ಆಶ್ಚರ್ಯದಿ ಕೇಳಿದು, ಎಸ್, ಈ ಬಿಲ್ಡಿಂಗ್ ಪ್ಲಾನ್ ಪೂರ್ತಿ ನೀನೇ ಮಾಡಿರೋದ್ರಿಂದ ನೀನೇ ಇದನ್ನು ಹ್ಯಾಂಡಲ್ ಮಾಡು. ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡಿದರೆ ಫೈನಲ್ ಅಮೌಂಟ್ 5 ಲ್ಯಾಕ್ ನಿನಗೆ ನಾನೇ ಕೊಡ್ತೀನಿ. ಆದರೆ ಇದನ್ನು ಮುಗಿಸೋಕೆ ನಿನಗೆ ಎಷ್ಟು ತಿಂಗಳಿಗೆ ಮುಗಿಸ್ತೀನಿ ಅನ್ನೋದು ನಿನಗೆ ಬಿಟ್ಟದ್ದು ಎಂದು ಚಕಚಕನ ಲೆಟರ್ ಒಂದನ್ನು ಅವಳ ಕೈಗಿಟ್ಟರು. Thank you so much sir. ಆದರೆ ಅವಸರದಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದರಲ್ಲಿ ಬದುಕೋರು ಬಹಳ ಜನ. ಆದರೆ ನನ್ನ ಕೈಲಾದಷ್ಟು ಬೇಗ ಮುಗಿಸಿಕೊಡ್ತೀನಿ ಎಂದು ಅಲ್ಲಿಂದ ಖುಷಿಯಿಂದ ನಡೆದಳು. ಹಾಗೆ ಸೂರ್ಯಕಾಂತ್ ಅವರ ಮನದಲ್ಲಿ ಜಾಗವನ್ನು ಪಡೆದಳು. ಋಷಭ್ಗೆ ತನ್ನ ಕ್ಯಾಬಿನ್ಗೆ ಬರುವಂತೆ ಹೇಳಿ ಕಳುಹಿಸಿದರು ಸೂರ್ಯಕಾಂತ್. ಅದರಂತೆ ಅವನು ಬಂದಿದ್ದ. ಹೇಳಿ ದೊಡ್ಡಪ್ಪ, ಹೇಳಿ ಕಳುಹಿಸಿದರಂತೆ ಎಂದು ಬಂದಿದ್ದ ಒಳಗೆ. ನೋಡು, ಇವಾಗ ತಾನೇ ಚತುರ್ವಿ ಅನ್ನೋ ಹುಡುಗಿನ ಕೆಲಸಕ್ಕೆ ಅಪಾಯಿಂಟ್ ಮಾಡಿಕೊಂಡೆ. ತುಂಬ ಜಾಣೆ ಇದ್ದಾಳೆ ಅವಳು. ಅವಳಿಗೆ ನಮ್ಮ ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಜಾಗ ತೋರಿಸು, ಹಾಗೆ ಅವಳ ಜೊತೆಗಿದ್ದು ಕೆಲವೊಂದು ಕೆಲಸಗಳ ಹೇಳಿಕೊಡು ಎಂದು ಹೇಳಿದರು. ಅವರ ಮಾತಿಗೆ ಗಾಬರಿಗೊಂಡವ, ದೊಡ್ಡಪ್ಪ, ಆ ಜಾಗ ಊರಿನಿಂದ ಸ್ವಲ್ಪ ಹೊರಗೆ ಇದೆಯಲ್ಲ, ಜೊತೆಗೆ ಅದರ ಕನ್ಸ್ಟ್ರಕ್ಷನ್ ಆಗಲೇ ಶುರು ಆಗಿದೆ. ಈಗ ಅವಳಿಗೆ ಕೊಡೋದು ಅಂದರೆ ಎಂದು ರಾಗ ಎಳೆದಾಗ, ಅವಳು ಕೊಟ್ಟ ಐಡಿಯಾ ತುಂಬ ಚೆನ್ನಾಗಿದೆ, ಅದಕ್ಕೆ ಅವಳಿಗೆ ಒಪ್ಪಿಸಿದೆ. ನೀನೇನು ಮಾಡೋದು ಬೇಡ, ಅವಳಿಗೆ ಜಾಗ ತೋರಿಸಿ ಬಾ ಎಂದಾಗ ಮತ್ತೇನು ಹೇಳದೆ ತಲೆ ಆಡಿಸಿ ನಡೆದ.
ಚತುರ್ವಿ, ನಿನಗೋಸ್ಕರ ಋಷಭ್ ಸರ್ ವೇಟ್ ಮಾಡ್ತಿದ್ದಾರೆ. ನೀವು ಹೋದ್ರೆ ಕಾರಲ್ಲಿ ಸೈಟ್ ತೋರಿಸೋಕೆ ಕರೆದುಕೊಂಡು ಹೋಗ್ತಾರೆ ಎಂದವರೊಬ್ಬರು. ಓಕೆ ಸರ್ ಎಂದು ಅದಕ್ಕೆ ಸಂಬಂಧಿಸಿದ ಎಲ್ಲ ಫೈಲುಗಳ ಎತ್ತಿಕೊಂಡು ನಡೆದಳು. ಅವಳು ಬಂದಾಗ ಅವನು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತಿದ್ದ. Shall I sit sir ಎಂದು ಕೇಳಿದಳು ವಿನಯದಿ. ಎಸ್ ಎಂದು ಮುಂದಿನ ಡೋರ್ ತೆಗೆದನು. ಅವನ ಪಕ್ಕ ಅವಳು ಕುಳಿತಾಗ ಕಾರ್ ಮುಂದೆ ಸಾಗಿಸಿದ ಋಷಭ್. ಇಬ್ಬರೂ ಮೌನವಾಗೇ ಇದ್ದರು. ಸರ್, ನಿಜವಾಗಿಯೂ ನಾನ್ಯಾರು ಅಂತ ಗೊತ್ತಿಲ್ವಾ ಅಥವಾ ಗೊತ್ತಿದ್ದು ನಾಟಕ ಆಡ್ತಿದ್ದೀರಾ ಎಂದು ತಾನೇ ಮುಂದಾಗಿ ಮಾತನಾಡಿದಳು ಅವನು ಸುಮ್ಮನಿದ್ದಾಗ. ಗೊತ್ತು ಎಂದವ ಮುಂದೆ ನೋಡುತ್ತಾ ಕಾರ್ ಚಲಾಯಿಸಿದ. ರಾಮಾಯಣದಲ್ಲಿ ರಾಮ ತನ್ನ ಮಡದಿಯ ಹುಡುಕಲು ಲಕ್ಷ್ಮಣ ಬೆನ್ನೆಲುಬಾಗಿದ್ದ. ತನ್ನ ಅತ್ತಿಗೆಗೆ ಕಷ್ಟ ಬರದಂತೆ ಕಾಯಲು ಒಬ್ಬ ಜವಾಬ್ದಾರಿಯುತ ಮೈದುನನಾಗಿದ್ದ. ಆದರೆ ನೀನು ಅತ್ತಿಗೆ ಅಂತ ಬೇಡ, ಹೋಗಲಿ, ಒಂದು ಹೆಣ್ಣು ಅಷ್ಟೊಂದು ಕಷ್ಟ ಕೊಡಲು ಕಾರಣ ಏನು? ನಿನ್ನಣ್ಣ ಮಾಡುವ ಪ್ರತಿ ಕೆಲಸಕ್ಕೂ ನೀನು ಹಿಂದೆ ನಿಂತು ಬೆನ್ತಟ್ಟುವುದೇಕೆ ಎಂದು ಅವನನ್ನೇ ನೋಡುತ್ತಾ ಪ್ರಶ್ನೆ ಮಾಡಿದಳು. ಆದರವನು ನಿರುತ್ತರಿ. ಇದೇ ನೀವು ಕೆಲಸ ಮಾಡಬೇಕಾದ ಜಾಗ ಎಂದವ ಸೈಟ್ ಒಂದರ ಮುಂದೆ ಕಾರ್ ನಿಲ್ಲಿಸಿ, ಹೇ ಕುಮಾರ್, ಇನ್ಮುಂದೆ ಇದರ ಪೂರ್ತಿ ಜವಾಬ್ದಾರಿ ಇವರೇ ತಗೋತಾರೆ, ಹುಷಾರು, ಹೊಸದಾಗಿ ಬಂದಿದ್ದಾರೆ, ಹೇಳಿಕೊಡು ಎಂದು ಅವರ ಪರಿಚಯ ಮಾಡಿದ. ಚತುರ್ವಿ, ಇವರು ಕುಮಾರ್, ನಿಮಗೆ ಹೆಲ್ಪ್ ಮಾಡ್ತಾರೆ ಎಂದವ ಮತ್ತೆ ಅಲ್ಲಿ ನಿಲ್ಲದೆ ತನ್ನ ಕಾರ್ ಏರಿದ್ದ. ಅವನೋದ ದಾರಿಯನ್ನೇ ನೋಡುತ್ತಾ ಇದ್ದವಳು ಒಂದು ವ್ಯಂಗ್ಯದ ನಗೆ ಬೀರಿ ತನ್ನ ಕೆಲಸದಲ್ಲಿ ತೊಡಗಿದಳು. ಅವರು ಹೇಳಿಕೊಟ್ಟ ಎಲ್ಲ ಕೆಲಸವ ಶ್ರದ್ಧೆಯಿಂದ ಕೇಳಿದವಳು ಕೊನೆಯವರೆಗೂ ನೀಟಾಗಿ ಕೇಳಿ ತನಗೆ ಬೇಕಾದಂತೆ ಬದಲಾವಣೆ ಮಾಡಿದಳು. ತನ್ನ ಕೆಲಸದಲ್ಲಿ ತೊಡಗಿದ್ದ ಚಾರುವು ಕೆಲಸ ಮುಗಿಸಿ ಮನೆಯತ್ತ ನಡೆದಳು. ಅಲ್ಲಿಯವರೆಗೂ ಅವಳನ್ನ ಮರೆಯಲ್ಲೇ ನೋಡುತ್ತಿದ್ದ ಋಷಭ್ ಅವಳು ಮನೆಯ ದಾರಿ ಹಿಡಿದಾಗ ಅಲ್ಲಿಂದ ನಡೆದ. ಆಟೋದಲ್ಲಿ ಹೋಗಲು ಹಣವೂ ಇಲ್ಲ, ಬೇರೆ ಯಾವ ದಾರಿಯೂ ಇಲ್ಲ. ನಡೆದುಕೊಂಡೇ ಹೋಗತೊಡಗಿದಳು ಚಾರು. ಗೂಗಲ್ ಮ್ಯಾಪ್ ಹಾಕಿ ಬೇಗ ಮನೆ ತಲುಪಬಹುದಾದ ದಾರಿ ಆಯ್ಕೆ ಮಾಡಿದಳು. ಅದರಂತೆಯೇ ದಾರಿಯಲ್ಲಿ ಬರುತ್ತಿದ್ದ ಚಾರುವಿಗೆ ಹೆಣ್ಣೊಬ್ಬಳ ಆಕ್ರಂದನ ಕೇಳಿದ್ದೇ ನಡುಗಿ ಹೋದಳು. ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಅಂತಹ ಕೂಗಿಗೆ ಬೆಚ್ಚಿದಳು. ಅದರ ಹಿಂದೆಯೇ ಕಾಪಾಡಿ ಎಂಬ ಧ್ವನಿ ಕೇಳಿದ್ದೇ ಧ್ವನಿ ಬಂದತ್ತ ಓಡಿದಳು. ಅವಳ ಕಣ್ಣಿಗೆ ಬಿದ್ದದ್ದು ಮತ್ತದೇ ದೃಶ್ಯ. ಹೆಣ್ಣೊಬ್ಬಳ ಮೇಲೆ ನಾಲ್ಕು ಜನರ ದೌರ್ಜನ್ಯ. ತುಸು ಧೈರ್ಯ ತಂದುಕೊಂಡು ಅವಳ ಬಳಿ ಸಾಗಿದಳು. ಏಯ್ ಬಿಡ್ರೋ ಅವಳನ್ನ ಎಂದು ಕಲ್ಲೊಂದು ಕೈಗೆ ತೆಗೆದುಕೊಂಡವಳು ಆ ನಾಲ್ವರ ಮುಖ ಸ್ಪಷ್ಟವಾಗಿ ಕಂಡಿದ್ದೇ ಕಲ್ಲನ್ನ ಕೈಬಿಟ್ಟಳು. ಕಾರಣ ಆ ನಾಲ್ವರು ಬೇರಾರೂ ಅಲ್ಲ, ಅವಳ ಮೇಲೆ ಅತ್ಯಾಚಾರ ಮಾಡುವ ಹಾಗೆ ನಟಿಸಿದವರು. ಅವರನ್ನೋಡಿ ಕಲ್ಲಂತೆ ನಿಂತು ಬಿಟ್ಟಳವಳು. ಅಂದಿನ ಘಟನೆ ನೆನಪಾಗಿ ಮೈಯೆಲ್ಲ ಕಂಪಿಸಿತು. ಏಯ್ ಯಾರಮ್ಮ ನೀನು ಎಂಬ ಕೂಗಿಗೆ ಎಚ್ಚೆತ್ತು ಹಿಂತಿರುಗಿ ನೋಡಲು ಪೊದೆಗಳ ಮಧ್ಯೆ ಕ್ಯಾಮರಾ ಇಟ್ಟುಕೊಂಡು ನಿಂತಿದ್ದರು ಇಬ್ಬರು. ನೀವು ಇದನ್ನ ರೆಕಾರ್ಡ್ ಬೇರೆ ಮಾಡ್ತೀರಾ ಎಂದು ಕಲ್ಲೊಂದು ಹುಡುಕಲು, ಏಯ್ ಇದು ಶಾರ್ಟ್ ಫಿಲ್ಮ್, ಇವರೆಲ್ಲ ಆ್ಯಕ್ಟರ್ಸ್, ಬಂದ್ಬಿಟ್ಟು ದೊಡ್ಡಾಗಿ ಹೋಗಮ್ಮ ಆ ಕಡೆ, ಸೀನ್ ಎಷ್ಟು ಚಂದ ಬರ್ತಿತ್ತು, ಎಲ್ಲ ಹಾಳು ಮಾಡಿದೆ, ಒನ್ ಮೋರ್ ಟೇಕ್ ಎಂದು ಅವಳ ಬೈದನೊಬ್ಬ.
ಅಂದರೆ ಇವರೆಲ್ಲ ನಟರಾ ಎಂದು ಬಾಯಿ ತೆಗೆದಳು. ಓ, ಎಲ್ಲಿಂದ ಗಂಟುಬಿದ್ದೆ ತಾಯಿ, ಬೇಕಿದ್ರೆ ಆ ಹುಡುಗಿನೇ ಕೇಳು, ಹೇಳಮ್ಮ ಶಾರ್ವರಿ, ಇದು ಆ್ಯಕ್ಟಿಂಗ್ ಅಂತ ಎಂದು ಅವ ಜೋರು ಮಾಡಿ ನುಡಿಯಲು, ಹೌದು ಅಕ್ಕ, ಇದು ಶೂಟಿಂಗ್ ಎಂದಳು ನೆಲದ ಮೇಲೆ ಇದ್ದ ಹುಡುಗಿ. ಹಾಗಾದರೆ ನನ್ನ ಜೊತೆಗೂ ಆ್ಯಕ್ಟಿಂಗ್ ಮಾಡಿದ್ದ ನೀವು ಎಂದು ದಾಂಡಿಗನೊಬ್ಬನ ಶರ್ಟ್ ಕಾಲರ್ಗೆ ಕೈ ಹಾಕಿದಳು. ಹೌದು ಬಿಡಕ್ಕ, ಆವತ್ತು ನಿನ್ನ ಜೊತೆ ಇದ್ರಲ್ಲ ಸರ್, ಅವರೇ ನಮಗೆಲ್ಲ ಒಬ್ಬರಿಗೆ 10,000 ಕೊಟ್ಟು ಆ್ಯಕ್ಟಿಂಗ್ ಮಾಡಲು ಕರೆಸಿದ್ದು. ಜೊತೆಗೆ ನಿಮಗೆ ಪ್ರಜ್ಞೆ ತಪ್ಪುವವರೆಗೂ ಮಾತ್ರ ನಮ್ಮ ನಾಟಕ. ಆಮೇಲೆ ನಮ್ಮನ್ನು ಅಲ್ಲಿಂದ ಕಳುಹಿಸಿದರು. ನಾವು ಕೇಳಿದ್ದಕ್ಕೆ ಇದು ಫ್ರ್ಯಾಂಕ್, ಅವಳಿಗೆ ಹೆದರಿಸಲು ಅಂದರು. ಜೊತೆಗೆ ನಿಮಗೆ ಆಟ ಆಡಿಸೋಕೆ ಅಂತ ಕೆಲವು ಫೋಟೋ ತೆಗೆದುಕೊಂಡ್ರು ಅಷ್ಟೇ, ಇಲ್ಲಿಂದ ಹೋಗಿ ಎಂದು ಕೈ ಮುಗಿದನವ. ಅವರ ಮಾತು ಕೇಳಿ ಉಸಿರಾಡುವುದನ್ನೇ ಮರೆತು ನಿಂತು ಬಿಟ್ಟಳವಳು. ತಾನು ಅಷ್ಟೊಂದು ಪ್ರೀತಿಸಿದ್ದ ವ್ಯಕ್ತಿ ಇಷ್ಟೊಂದು ಕ್ರೂರ ಪ್ರಾಣಿಯ? ತಾನು ಪ್ರೀತಿಸಿದವಳನ್ನೇ ಪುಂಡರ ಕೈಗೆ ಒಪ್ಪಿಸಿ ಅವಳು ನರಳುವಾಗ ವಿಕೃತ ಆನಂದಪಟ್ಟ ಪಾಪಿಯ? ಅಷ್ಟಾಗಿ ನಂಬಿ ಅವನ ಜೊತೆ ಹೋದದ್ದಕ್ಕಾಗಿ ಈ ಶಿಕ್ಷೆ ಕೊಟ್ಟನೆ ಎಂದು ನೆನೆದವಳಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಮತ್ತೆ ಒಂದು ಕ್ಷಣ ಕೂಡ ಅಲ್ಲಿ ನಿಲ್ಲದೆ ತಾನು ದುಃಖವಾದಾಗ ಹೋಗುವ ಪಾರ್ಕ್ ಕಡೆಗೆ ನಡೆದಳು. ದಾರಿಯುದ್ದಕ್ಕೂ ಮಾತುಗಳೇ ಇಲ್ಲ ಅವಳಿಗೆ. ಅವಳ ಪಾಲಿಗೆ ಉಳಿದ ಹಾಡೊಂದೇ. ಕಂಬನಿ ಖಾಲಿಯಾಗಿದೆ, ಜೀವದಿ ನೋವೇ ತುಂಬಿದೆ, ಹೋಗಲಿ ಎಲ್ಲಿಗೆ ದಾರಿಯೇ ಮುಗಿದೋಗಿದೆ, ನನ್ನಯ ಪಾಲಿಗೆ ಉಳಿದಿರುವುದು ಉಸಿರನ್ನೇ ನಿಲ್ಲಿಸುವುದೊಂದೇ ಕಂಬನಿ. ಒಂದು ಸಾರಿ ಹಿಂದೆ ಹೋಗಿ ಅಳಿಸಬೇಕು ಎಲ್ಲ, ಯಾಕೆ ಇಂಥ ಹಾದಿಯೊಂದು ಬಾಳಿನಲ್ಲಿ ಇಲ್ಲ, ಗಾಯ ಇಲ್ಲ ಘಾಸಿ ಇಲ್ಲ ಗಾಢವಾದ ನೋವು, ಪ್ರೀತಿಯಲ್ಲಿ ಇದಕ್ಕೆ ಏನು ಅನ್ನುತ್ತಾರೆ ಸಾವು. ಅವನು ಮುಚ್ಚಿಟ್ಟ ಸತ್ಯವೊಂದು ಅವನಾಗೇ ಹೇಳುವ ಮುನ್ನ ಅವಳೆದುರು ತೆರೆದುಕೊಂಡಿತ್ತು. ಅವನು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಿಸುವೆ ಎಂದು ಕೇಕೆ ಹಾಕಿ ನಗುತ್ತಿತ್ತು. ಅಂದು ಶ್ರೀವಾತ್ಸವ ಮನೆಯವರು ಒಟ್ಟಾಗಿ ಕೂತಿದ್ದರು. ಚಿರು ತಂಗಿಯ ನೆನಪಲ್ಲಿ ವಿಸ್ಮಯ ಜೊತೆ ಸರಿಯಾಗಿ ಮಾತನಾಡದ ಕಾರಣ ತಾನು ಅವರ ಜೊತೆ ಕುಳಿತು ಟಿವಿ ನೋಡುತ್ತಿದ್ದಳು. ಸಂಹಿತಾ ಮಾತ್ರ ತಾನು ಯಾವುದೋ ಲೋಕಕ್ಕೆ ಹೋದವಳಂತೆ ಕೂತಿದ್ದಳು. ಏನು ವಿಸ್ಮಯ, ಇತ್ತೀಚೆಗೆ ನಮ್ಮ ಜೊತೆ ಕೂತು ಮಾತನಾಡೋದೇ ಇಲ್ಲ ನೀವಿಬ್ಬರು ಎಂದು ಮಗಳ ದೂರಿದರು ಅಶ್ವಿನಿ. ಹಾಗೇನಿಲ್ಲ ದೊಡ್ಡಮ್ಮ ಎಂದವಳು ನಿಮಿಷಕ್ಕೊಮ್ಮೆ ಫೋನ್ ನೋಡುತ್ತಿದ್ದಳು ಇನಿಯನಿಂದ ಪ್ರೇಮ ಸಂದೇಶದ ನಿರೀಕ್ಷೆಯಲ್ಲಿ. ಆ ಫೋನಿನಲ್ಲಿ ಏನೇ ಇಟ್ಟಿದೀಯಾ, ನಿಮಿಷವೂ ಅದನ್ನು ಬಿಟ್ಟೇ ಇರೋದಿಲ್ಲ ಎಂದು ಬೈದು ಫೋನ್ ಕಿತ್ತುಕೊಂಡರು ವತ್ಸಲ. ಮಕ್ಕಳು ಮನುಷ್ಯರನ್ನ ಬಿಟ್ಟು ಮೊಬೈಲ್ ನೋಡುತ್ತಾ ಕೂತಿರಲು ಅವರಿಗೆ ಸಹಿಸಲಾಗಲಿಲ್ಲ. ಮಕ್ಕಳ ಜೊತೆ ಯಾಕೆ ಜಗಳ ಹೋಗೋದು ವತ್ಸಲ ಎಂದು ಗದರಿದರು ಚಂದ್ರಕಾಂತ್. ಮತ್ತೇನು, ಇವಳು ಫೋನಲ್ಲೇ ಇರ್ತಾಳೆ, ಇನ್ನು ಇವಳು ಯಾವುದೋ ಧ್ಯಾನದಲ್ಲಿ ಮುಳುಗಿರ್ತಾಳೆ ಎಂದು ಇಬ್ಬರಿಗೂ ಸೇರಿಯೇ ಬೈದರು. ಯಾಕಮ್ಮ ಸಂಹಿತಾ, ಏನಾದರೂ ಟೆನ್ಷನ್ನಾ ಎಂದು ಪ್ರೀತಿಯಿಂದ ಸೂರ್ಯಕಾಂತ್ ಕೇಳಿದಾಗ ಏನಿಲ್ಲ ಪಪ್ಪ ಎಂದು ಒಂದತ್ತು ನಿಮಿಷ ಅಲ್ಲೇ ಕುಳಿತಳು. ಅಮ್ಮ ಫೋನ್ ಕೊಡೆ ಎಂದು ಅವರಿಬ್ಬರ ಜಗಳಾಡುವಾಗ ತನ್ನವನ ಅತಿಯಾದ ನೆನಪು ತಾಳದೆ ರೂಮಿಗೆ ಓಡಿ ಹೋದಳು ಸಂಹಿತಾ. ಅವನ ಮನದ ತುಂಬ ರಿಷಿಯೇ ತುಂಬಿದ್ದ. ಏನು ಚಿನ್ನು, ಯಾಕೆ ಅಳ್ತಿದೀಯಾ, ಏನೇ ಆಯಿತು ಇದ್ದಕ್ಕಿದ್ದಂತೆ ಎಂದು ವಿಸ್ಮಯ ರೂಮ್ ಒಳಗೆ ಬಂದಾಗ ಕಣ್ಣೊರೆಸಿಕೊಂಡು ಎದ್ದು ಕುಳಿತ ಸಂಹಿತಾ. ಆದರೆ ಅವಳ ಬಟ್ಟೆಯಿಂದ ಹೊರಗೆ ಬಂದಿದ್ದ ಸಂಹಿತಾಳ ಕುತ್ತಿಗೆಯಲ್ಲಿದ್ದ ರಿಷಿಯ ಹೆಸರಿನ ತಾಳಿ ವಿಸ್ಮಯಾಳ ಕಣ್ಣಿಗೆ ಕಾಣಿಸಿತು. ಚಿನ್ನು, ಇದು ತಾಳಿ ಅಲ್ವಾ ಎಂದು ಜೋರಾಗಿ ಕೇಳಲು ತಡಬಡಿಸಿ ತಾಳಿ ಒಳಗೆ ಹಾಕಿಕೊಂಡಳು ಸಂಹಿತಾ. ಆದರೆ ಮಕ್ಕಳ ಮನಸ್ಸನ್ನು ತಿಳಿಯುವ ಸಲುವಾಗಿ ಅವರ ಹಿಂದೆಯೇ ಬಂದ ಚಂದ್ರಕಾಂತ್ ಅವರ ಕಿವಿಗೆ ಅವರಿಬ್ಬರ ಸಂಭಾಷಣೆ ಬಿದ್ದಾಗಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ, ಪ್ರೋತ್ಸಾಹಿಸಿ.